ದಿನ ಬೆಳಗಾದರೆ ಏನು ತಿಂಡಿ ಮಾಡೋದು, ಮಕ್ಕಳು lunch boxಗೆ ಏನು ಹಾಕೋದು ಅನ್ನೋದೇ ಯೋಚನೆ ಆಗುತ್ತೆ. ಸೊ ಯಾವಾಗ್ಲೂ ಮಾಮೂಲಿ ಮಾಡುವಂತಹ ತಿಂಡಿಗಳನ್ನ ಮಾಡಿ ಹಾಕಿದ್ರೆ ಮಕ್ಕಳಿಗೆ ಇಷ್ಟ ಆಗೋದಿಲ್ಲ. ಒಂದೊಂದು ಸಲ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿ ಹಾಕಿದ್ರೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಇವತ್ತು ನಾನು ಸೋರೆಕಾಯಿ ಹಾಕಿ ಸ್ಯಾಂಡ್ವಿಚ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಯಾವುದು ಬೇಕಿಲ್ಲ. ಸೊ ಯಾರ್ಯಾರು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತಿನ್ನಲ್ಲ, ಆ ಥರ ರೆಸಿಪೀಸ್ ಬೇಕು ಅಂತ ನೋಡ್ತಿದ್ರೆ ಇದನ್ನು ಟ್ರೈ ಮಾಡ್ಬೋದು. ಇಲ್ಲಿ ನಾನು ಎಳೆ ಸೌತೆಕಾಯಿ ಸೋರೆಕಾಯಿ ತೊಗೊಂಡಿದ್ದೀನಿ. ಒಂದು ಕಾಲು ಭಾಗದಷ್ಟು ತೊಗೊಂಡಿದ್ದೀನಿ. ಇದನ್ನು ಸಿಪ್ಪೆ ತೆಕ್ಕೊಂಡ್ಬಿಟ್ಟು, ಇದರಲ್ಲಿ ಬೀಜ ಏನಿಲ್ಲ, ಬಟ್ ಆದರೂ ನಾನು ಆ ಮಧ್ಯದ ಪಾರ್ಟನ್ನು ತೆಕ್ಕೊಂಡ್ಬಿಡ್ತಾ ಇದ್ದೀನಿ. ಆದಷ್ಟು ಎಳೆ ಸೋರೆಕಾಯಿನ ಇದಕ್ಕೆ ಬಳಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಇದನ್ನು ತೆಕ್ಕೊಂಡ್ಬಿಟ್ಟು ತುರಿದಿಟ್ಕೋಬೇಕು. ಇದನ್ನು ಮತ್ತು ಪನ್ನೀರನ್ನ ನಾನು ಹಾಕ್ತಾಯಿದ್ದೀನಿ ಸ್ಯಾಂಡ್ವಿಚ್ಗೆ. ಪನ್ನೀರ್ ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಲೋ ಫ್ಯಾಟ್ ಪನ್ನೀರನ್ನ ತೊಗೊಂಡ್ರೆ ಇನ್ನೂ ಒಳ್ಳೆಯದು. ಸೊ ಆವಾಗ ನಿಮಗೆ ಪ್ರೋಟೀನ್ ಕೂಡ ಚೆನ್ನಾಗಿ ಸಿಗುತ್ತೆ ನಿಮ್ಮ ಮಕ್ಕಳಿಗೆ. ಬರೀ ಮಕ್ಕಳಿಗೆ ಅಂತಲ್ಲ, ಯಾರು ಬೇಕಾದರೂ ಇದನ್ನು ಮಾಡಿಕೊಂಡು ತಿನ್ಬೋದು. ಶಾರ್ಟ್ ಬ್ರೇಕ್ಗೆ ಆಫೀಸ್ಗೆ ನೀವು ಕೂಡ ತೊಗೊಂಡು ಹೋಗ್ಬೋದು ದೊಡ್ಡವರು. ಈ ಥರ ಚಿಕ್ಕ ತೂತಿರುವಂತಹ ತುರಿಯೋ ಮಣೆಯಲ್ಲಿ ಇದನ್ನು ತುರ್ಕೋಬೇಕು. ದೊಡ್ಡ ದೊಡ್ಡ ತೂತಲ್ಲಿ ಇರುವಂತಹ ತುರಿಯೋ ಮಣೆಯಲ್ಲಿ ಮಾಡ್ಕೋಬೇಡಿ, ತುರ್ಕೋಬೇಡಿ. ಚಿಕ್ಕ ಚಿಕ್ಕದಾಗಿರುವಂಥದ್ರಲ್ಲಿ ತುರ್ಕೊಂಡು ಇದನ್ನು ಎಷ್ಟು ಕ್ವಾಂಟಿಟಿ ತೊಗೋತೀವೋ ಅಷ್ಟನ್ನೇ ಪನ್ನೀರ್ನು ತೊಗೋಬೇಕು. ಸೊ ಒಂದು ಕಪ್ಪಲ್ಲಿ ಮೆಷರ್ ಮಾಡಿಕೊಂಡು ಎರಡನ್ನೂ ಈಕ್ವಲ್ ಪಾರ್ಟ್ಸಾಗಿ ತೊಗೋಬೇಕಾಗತ್ತೆ. ಬೇಗ ಆಗುತ್ತೆ. ಬೆಳಗ್ಗೆನೇ ನೀವು ಇದನ್ನು ರೆಡಿ ಮಾಡ್ಕೋಬೋದು. ಏನು ರಾತ್ರಿ ಎಲ್ಲ ರೆಡಿ ಮಾಡಿ ಇಡಬೇಕು ಅದೆಲ್ಲ ಏನಿಲ್ಲ. ಸೊ ಫ್ರೆಶ್ಶಾಗಿ ಮಾಡಿ ಫ್ರೆಶ್ಶಾಗಿ ಪ್ರಿಪೇರ್ ಮಾಡಿಬಿಟ್ಟು ಹಾಗೆ ಕಳಿಸ್ಬೋದು. ಈಗ ನಾನು ಪನ್ನೀರನ್ನ ಕೂಡ ತೊಗೊಂಡಿದ್ದೀನಿ. ನಾ ಹೇಳ್ದಂಗೆ ಲೋ ಫ್ಯಾಟ್ ಪನ್ನೀರ್ ತೊಗೊಂಡ್ರೆ ನಿಮಗೆ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ, ಆವಾಗ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಇವಾಗ ಇದನ್ನು ಕೂಡ ತುರಿದಿಟ್ಕೋತಾ ಇದ್ದೀನಿ. ಇದೆರಡನ್ನೂ ಒಂದು ಬೌಲ್ಗೆ ಹಾಕೋಬೇಕು. ಸೊ ಆದಷ್ಟು ಈಕ್ವಲ್ ಕ್ವಾಂಟಿಟಿನಲ್ಲಿ ತೊಗೋಬೇಕಾಗುತ್ತೆ. ನಾನೊಂದು ಕಪ್ಪಲ್ಲಿ ಮೆಷರ್ ಮಾಡಿಕೊಂಡು ಬೌಲ್ಗೆ ಹಾಕೋತಾ ಇದ್ದೀನಿ. ಸೊ ಒಂದು ಕಪ್ಪಷ್ಟು ತುರಿದಿರುವಂತಹ ಸೋರೆಕಾಯಿ, ಹಾಗೆಯೇ ಒಂದು ಕಪ್ಪಷ್ಟು ತುರಿದಿರುವಂತಹ ಪನ್ನೀರನ್ನ ಹಾಕೋತಾ ಇದ್ದೀನಿ. ಇವು ಎರಡೇ ಮೇಯ್ನಾಗಿ ಬೇಕಾಗಿರೋದು, ಬೇರೆ ಇನ್ಯಾವ ತರಕಾರಿನೂ ಬೇಡ, ಇನ್ನೇನು ಬೇಡ. ಹಾಗೆಯೇ ಇದಕ್ಕೆ ಒಂದು 2 ಹಸಿಮೆಣಸಿನ್ಕಾಯಿನ ಕಟ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಮಕ್ಕಳಿಗೆ ಖಾರ ಆಗುತ್ತೆ ಅಂದರೆ ಹಸಿಮೆಣಸಿನ್ಕಾಯಿ ಸ್ಕಿಪ್ ಮಾಡ್ಬೋದು, ಇಲ್ಲ ಬೀಜ ತೆಗೆದುಬಿಟ್ಟು ಕಟ್ ಮಾಡಿ ಕೂಡ ಹಾಕೋಬೋದು. ನಿಮಗೆ ಹೇಗೆ ಅನುಕೂಲನೋ ಹಾಗೆ ಮಾಡ್ಬೋದು. ಇದಕ್ಕೆ ಒಂದು ಸ್ವಲ್ಪ ಹಸಿ ಶುಂಠಿನ ತುರಿದುಬಿಟ್ಟು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಎಲ್ಲ ಏನು ಹಾಕ್ತಿಲ್ಲ. ಹಾಗೆಯೇ ರುಚಿಗೆ ಒಂದು ಸ್ವಲ್ಪ ಉಪ್ಪು, ಒಂದು 1/4 ಟೀ ಸ್ಪೂನಷ್ಟು ಅರಿಶಿನದ ಪುಡಿ, ನಾನೊಂದು ಸ್ಪೂನಷ್ಟು ಪೆರಿ ಪೆರಿ ಮಸಾಲ ಹಾಕ್ತಾಯಿದ್ದೀನಿ. ನಿಮಗೆ ಯಾವ ಮಸಾಲೆ ಇಷ್ಟನೋ ಅದನ್ನು ನೀವು ಹಾಕೋಬೋದು. ಹಾಗೆಯೇ ಒಂದು ಅರ್ಧ ನಿಂಬೆಹಣ್ಣನ್ನು ಹಿಂಡ್ತಾ ಇದ್ದೀನಿ. ನಿಂಬೆಹಣ್ಣಿಲ್ಲ ಅಂದರೆ ನೀವು ಆಮ್ಚೂರ್ ಪೌಡ್ರ್ ಇದ್ದರೆ ಅದನ್ನು ಕೂಡ ಹಾಕೋಬೋದು, ಇಲ್ಲ ಜಲ್ಜೀರಾ ಮಸಾಲದ ಪೌಡ್ರ್ ಇದ್ದರೆ ಅದನ್ನು ಕೂಡ ಹಾಕೋಬೋದು. ಹಾಗೆಯೇ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ. ಅರ್ಧ ಕಪ್ಗಿಂತ ಒಂಚೂರು ಕಡಿಮೆ ಫಸ್ಟ್ ಹಾಕ್ಕೊಂಡಿದ್ದೆ, ನೋಡೋಣ ಎಷ್ಟು ಬೇಕಾಗುತ್ತೆ ಅಂತ ಹೇಳಿ. ಸಾಲಿಲ್ಲ ಅನಿಸ್ತು, ಹಾಗಾಗಿ ನಾನು ಮತ್ತೆ ಆಮೇಲೆ ಒಂದು ಸ್ಪೂನಷ್ಟು ಎಕ್ಸ್ಟ್ರಾ ಹಾಕ್ಕೊಂಡೆ. ಸೊ ಆಲ್ಮೋಸ್ಟ್ ಅರ್ಧ ಕಪ್ಪು ಅಂತ ಲೆಕ್ಕ ತೊಗೋಬೋದು ನೀವು.
ಸ್ಪೂನಲ್ಲಿ ಕಲಸೋದಕ್ಕೆ ಒಂದು ಸ್ವಲ್ಪ ಕಷ್ಟ ಅನಿಸ್ತು, ನಾನು ಕೈನಲ್ಲೇ ಕಲಿಸ್ತಾ ಇದ್ದೀನಿ. ಇದು ನೀರು ಬಿಟ್ಕೊಳ್ಳುತ್ತೆ ಇದು ಸೋರೆಕಾಯಿ, ಹಾಗಾಗಿ ಫಸ್ಟು ಕಲಿಸ್ಕೊಂಡು ನೋಡಿಕೊಂಡು ನೀರು ಹಾಕ್ಕೋಬೇಕು. ಒಂದು ಕಾಲು ಕಪ್ಗಿಂತ ಕಡಿಮೆನೇ ಬೇಕಾಗುತ್ತೆ ಸ್ಟಾರ್ಟಿಂಗಲ್ಲಿ. ಒಂದು ಸ್ವಲ್ಪ ನೋಡ್ಕೊಂಡು ನೋಡಿಕೊಂಡು ಒಂದು 2-3 ಸ್ಪೂನಷ್ಟು ನೀರನ್ನು ಫಸ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನನಗೆ ಇಲ್ಲಿ ಕಡಲೆ ಹಿಟ್ಟು ಕಡಿಮೆ ಅನ್ನಿಸ್ತು, ಸೊ ಹಾಗಾಗಿ ನಾನು ಮತ್ತೆ ಒಂದು 2 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಸೊ ಒಂದು ಅರ್ಧ ಕಪ್ ಟೋಟಲಾಗಿ ಬೇಕಾಗುತ್ತೆ ಇದಕ್ಕೆ. ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ನೀರು ಕೂಡ ಹಾಕೋತಾ ಇದ್ದೀನಿ. ಒಂದು ಕಾಲು ಕಪ್ಗಿಂತ ಒಂಚೂರು ಕಡಿಮೆನೇ ಹಾಕೋತಾ ಇದ್ದೀನಿ. ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಎರಡೇ ಎರಡು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ಸೊ that ನೀರೆಲ್ಲ ಚೆನ್ನಾಗಿ ಕಡಲೆ ಹಿಟ್ಟು ಎಳ್ಕೊಳ್ಳುತ್ತೆ. ಆಮೇಲೆ ನೋಡಿಕೊಂಡು ಇನ್ನೂ ಸ್ವಲ್ಪ ನೀರು ಬೇಕಾ ಅಂತ ಆಮೇಲೆ ಹಾಕೋಬೋದು. ಸೊ ಇವಾಗ ನಾನು ಇದನ್ನು ಒಂದು ಎರಡೇ ಎರಡು ನಿಮಿಷ ಎತ್ತಿಡ್ತಾ ಇದ್ದೀನಿ. ಅಷ್ಟೊತ್ತಿಗೆ ನಾನಿಲ್ಲಿ ಹೋಲ್ ವೀಟ್ ಬ್ರೆಡ್ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ತವಾ ಕೂಡ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ನಾನ್ ಸ್ಟಿಕ್ ತವಾ ಬೇಕು ಅಂತ ಕೂಡ ಏನಿಲ್ಲ, ಯಾವ್ದು ಬೇಕಾದರೂ ನೀವು ಯಾವುದ್ರಲ್ಲಿ ಬೇಕಾದರೂ ಮಾಡ್ಕೋಬೋದು. ಸೊ ನಾನಿಲ್ಲಿ ಇದು ಐರನ್ ತವಾನೇ ಮಾಡ್ಕೊಂಡಿದ್ದು, ಅದರಲ್ಲೇ ಹಾಕ್ಕೊಂಡು ಮಾಡ್ತಾ ಇರೋದು. ಇಲ್ಲ ಸ್ಯಾಂಡ್ವಿಚ್ ಗ್ರಿಲ್ ಇದ್ದರೆ ಅದರಲ್ಲಿ ಮಾಡ್ಕೋಬೋದು ನೀವು. ಸೊ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋದು ಮರ್ತುಬಿಟ್ಟಿದ್ದೆ, ಇವಾಗ ಹಾಕ್ತಾ ಇದ್ದೀನಿ. ಹಾಗೆಯೇ ಕೊತ್ತಂಬರಿ ಸೊಪ್ಪಿಲ್ಲ ಅಂದರೆ ಕಸೂರಿ ಮೇಥಿ ಇದ್ದರೆ ಅದನ್ನು ಕೂಡ ಹಾಕೋಬೋದು. ನಿಮಗೆ ಯಾವ ಥರ ಟೇಸ್ಟ್ ಇಷ್ಟನೋ ಆ ಥರ ಮಸಾಲೆಗಳನ್ನ ನೀವು ಹಾಕಿ ಮಾಡ್ಬೋದು. ಇಲ್ಲ ಮ್ಯಾಗಿ ಮಸಾಲ ಇದ್ದರೆ ಅದನ್ನು ಕೂಡ ಹಾಕ್ಬೋದು. ಪೆರಿ ಪೆರಿ ಮಸಾಲ ಇಲ್ಲ ಅಂದರೆ ಮ್ಯಾಗಿ ಮಸಾಲ ಹಾಕ್ಕೊಂಡು ನೀವು ಮಾಡ್ಕೋಬೋದು. ನನಗೆ ಸ್ವಲ್ಪ ಉಪ್ಪು ಕಡಿಮೆ ಅನಿಸ್ತು, ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿ ಇದಕ್ಕೆ ಒಂಚೂರು ನೀರು ಹಾಕಿ, ತುಂಬ ನೀರಾಗಿ ವಾಟ್ರಿಯಾಗಿ ಮಾಡ್ಕೋಬಾರ್ದು, ಸ್ವಲ್ಪ ಗಟ್ಟಿನೇ ಇರಬೇಕು ಕನ್ಸಿಸ್ಟೆನ್ಸಿ. ಇವಾಗ ಬ್ರೆಡ್ಗೆ ಇದನ್ನು ಮೇಲೆ ಕೋಟ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಹೋಲ್ ವೀಟ್ ಬ್ರೆಡ್ ತೊಗೊಂಡಿದ್ದೀನಿ, ನೀವು ಯಾವ ಬ್ರೆಡ್ ಬೇಕಾದರೂ ತೊಗೊಂಡು ಇದನ್ನು ಮಾಡ್ಕೋಬೋದು. ಸೊ ಒಂದು ತುಂಬ ದಪ್ಪ ಲೇಯರ್ ಹಾಕಬಾರ್ದು, ಒಂದು ಸ್ವಲ್ಪ ಬ್ರೆಡ್ಗಿಂತ ಒಂಚೂರು ತೆಳು ಲೇಯರ್ನ ಮಾಡಿಕೊಂಡ್ರೆ ಬೇಗ ನಿಮಗೆ ಬೇಯುತ್ತೆ, ಆಮೇಲೆ ಕ್ರಿಸ್ಪಿಯಾಗುತ್ತೆ. ನಾನು ಐರನ್ ತವನಲ್ಲೇ ಮಾಡ್ತಿದ್ದೀನಿ, ಆದರೂ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ, ಗೋಲ್ಡನ್ ಬ್ರೌನ್ ಬರುತ್ತೆ ಮೇಲ್ಗಡೆ. ಇಲ್ಲ ನಾನ್ ಸ್ಟಿಕ್ ಇದ್ದರೆ ಅದ್ರಲ್ಲಿ ಕೂಡ ಮಾಡ್ಕೋಬೋದು, ಯಾವುದ್ರಲ್ಲಿ ಬೇಕಾದರೂ ಮಾಡ್ಕೋಬೋದು. ಇವಾಗ ಹೆಂಚಿಗೆ ಒಂದು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ ನಾನು. ತುಪ್ಪ ಹಾಕಿಬಿಟ್ಟು ಇದನ್ನು ಯಾವ ಕಡೆ ನಾನು ಕೋಟ್ ಮಾಡಿದ್ದೀನೋ ಆ ಕಡೆ ಇದನ್ನು ಹಾಕ್ಬಿಟ್ಟು ಬೇಯಿಸೋಕೆ ಇಡ್ತಾಯಿದ್ದೀನಿ. ಹಾಗೆಯೇ ಮೇಲ್ಗಡೆ ಮತ್ತು ಇನ್ನೊಂದು ಲೇಯರ್ನ ಈ ಒಂದು ಹಿಟ್ಟನ್ನು ಹಾಕಿ ಇದು ಬೇಯಿಸ್ಕೊಂಡು ಎರಡು ಕಡೆ ಮಿಕ್ಸ್ ತಿರುಗಿಸಿ ತಿರುಗಿಸಿ ಬೇಯಿಸ್ಕೊಂಡು ಮಾಡಿಕೊಂಡ್ರೆ ಆಯಿತು.